ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮದ ಬಳಿ ಇರುವ ಭಾರತ್ ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿರುವ ಆರ್ಆರ್ಎಲ್ ಬಿಲ್ಡಿಂಗ್ನಲ್ಲಿ ಭರತ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಫಿನಿಕ್ಸ್ ಫಿಟ್ನೆಸ್ ಜಿಮ್. ಇನ್ನು ಈ ವೇಳೆ ಫಿನಿಕ್ಸ್ ಫಿಟ್ನೆಸ್ನ ಮಾಲೀಕರಾದ ಭರತ್ ರವರು ಮಾತನಾಡಿ, ಆರೋಗ್ಯವಂತಹ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಪ್ರತಿಯೊಬ್ಬರೂ ಆರೋಗ್ಯದಿಂದಿರಬೇಕು ಎಂಬುವ ಉದ್ದೇಶದಿಂದ ಫಿನಿಕ್ಸ್ ಫಿಟ್ನೆಸ್ ಜಿಮ್ ಪ್ರಾರಂಭಿಸಿದ್ದು, ಯುವಕ ಯುವತಿಯರು ದಿನದಲ್ಲಿ ಒಂದು ಗಂಟೆಗಳ ಸಮಯ ಜಿಮ್ ಮಾಡುವುದರಿಂದ ಉತ್ತಮ ಆರೋಗ್ಯವನ್ನು ಪಡೆಯಬಹುದಾಗಿದೆ ಎಂದರು. ಇನ್ನು ಫಿನಿಕ್ಸ್ ಫಿಟ್ನೆಸ್ ಜಿಮ್ ಅನ್ನು ಹೈಟೆಕ್ ಆಗಿ ನಿರ್ಮಿಸಲಾಗಿದೆ. ನುರಿತ ತರಬೇತುದಾರರು. ಜಿಮ್ ಮಾಡಲು ವಿಶಾಲವಾದ ಜಾಗವಿದೆ. ಪಾರ್ಕಿಂಗ್ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲಿರುವ ಯಂತ್ರಗಳು ಹೈಟೆಕ್ ಆಗಿದ್ದು, ಸಾರ್ವಜನಿಕರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಭರತ್ ರವರು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಗುಡ್ಡಹಟ್ಟಿ ಅನಿಲ್, ಜಗಳಬಾಬು, ಅಭಿರೆಡ್ಡಿ, ಪಟಾಪಟ್ ರವಿ, ಮಂಜುನಾಥ್ ದೇವು, ವಕೀಲರಾದ ನಾರಾಯಣಸ್ವಾಮಿ, ಹರೇನೂರು ಗುರುಮೂರ್ತಿ, ಸರ್ಜಾಪುರ ಸದ್ದಾಂ, ಬಿದರಗುಪ್ಪೆ ರಾಜೇಶ್, ಅನುಪಮ ನಾರಾಯಣ್, ಮಹಾನ್ ಸಮ್ರಾಟ್, ಬಿಎಂಆರ್ ರಾಮಚಂದ್ರ, ಜಿಗಳ ರಾಕೇಶ್ ರೆಡ್ಡಿ, ನಟರಾದ ಪವನಗೌಡ, ಮೋಕ್ಷ, ಸತೀಶ್ ಮತ್ತು ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದರು.
ಇವತ್ತೇನು ನಾವು ಈ ಜಿಮ್ನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದೀವಿ. ಇದ್ರ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಆಡೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ತಮ್ಮನಾದಂಥ ಭರತ್ ಅವರು. ಯಾಕಂದರೆ ಇವನ ಯಶ ಯಶಸ್ಸಿನ ಕತೆ ಇದೆ, ಅದು ತುಂಬ ದೊಡ್ಡದು. ಯಾಕಂದರೆ ನಮ್ಮ ಕಣ್ಣ ಮುಂದೆ ಬೆಳೆದಂಥ ಹುಡುಗ ಇವತ್ತು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ದಾನೆ, ಇಷ್ಟು ಎತ್ತರಕ್ಕೆ ತಲುಪಿದ್ದಾನೆ. ಅದಕ್ಕೆ ಭಾಳ ಕಷ್ಟನ ಪಟ್ಟಿದ್ದಾನೆ. ಯಾಕಂದರೆ ಅವನು ಕೆಲವು ವರ್ಷಗಳ ಹಿಂದೆ ಒಬ್ಬ ಸಾಮಾನ್ಯ ಜಿಮ್ಗೆ ಜಸ್ಟು ಟ್ರೈನಿಂಗ್ ತೊಗೊಳೋಕ್ಕೋಸ್ಕರ ಸೇರಿಕೊಂಡಿದ್ದು. ಅದಾದ ನಂತರ ಟ್ರೈನರ್ ಆಗಿದ್ದು, ಕೋಚ್ ಆಗಿದ್ದು, ಅದಾದ ನಂತರ ಹಲವಾರು ಕಾಂಪಿಟೇಷನ್ಗಳಲ್ಲಿ ಪ್ರಶಸ್ತಿಗಳನ್ನು ಗೆದ್ದಿದ್ದಾನೆ. ಸೊ ಅದು ಅದೊಂದನ್ನು ಮೋಟಿವೇಶನ್ ಆಗಿ ತಗೊಂಡು ಅವನು ಒಂದು ಸ್ವಂತವಾದ ಜಿಮ್ನ ಕಟ್ಟಬೇಕು, ತನ್ನ ಸ್ವಂತವಾದ ಆ ಉದ್ಯೋಗವನ್ನು ಸ್ಥಾಪನೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಫಿನಿಕ್ಸ್ ಫಿಟ್ನೆಸ್ ಅನ್ನೋ ಜಿಮ್ನ ಪ್ರಾರಂಭ ಮಾಡಿದ್ದಾನೆ. ಇದೇ ರೀತಿ ಇದು ಒಂದೇ ಅಲ್ಲ, ಇದೇ ರೀತಿ ಇನ್ನೂ ಹಲವಾರು ಬೇರೆ ಉನ್ನತ ಸ್ಥಾನಕ್ಕೆ ಅವನು ಏರಲಿ ಮತ್ತು ಇನ್ನೂ ಪ್ರತಿದಿನ ಅವನು ಯಶಸ್ಸು ಗಳಿಸಲಿ ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತೊಮ್ಮೆ ನನ್ನ ತಮ್ಮನಾದ ಭರತ್ ಅವರಿಗೆ ಅಭಿನಂದನೆಗಳು.
ಮೊದಲನೇದಾಗಿ ಭರತ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವನು ಇವತ್ತಿನ ದಿನ ಫಿನಿಕ್ಸ್ ಫಿಟ್ನೆಸ್ ಅನ್ನೋ ಒಂದು ಜಿಮ್ನ ಓಪನ್ ಮಾಡಿದ್ದಾನೆ. ಸೊ ಅವನ ಯಶಸ್ಸು ಹೀಗೆ ಬೆಳೀತಾ ಹೋಗಲಿ, ಇನ್ನೂ ನಾಲ್ಕಾರು ಜಿಮ್ನ ಓಪನ್ ಮಾಡಲಿ, ಇದೇ ರೀತಿ ಒಂದು ಎತ್ತರಕ್ಕೆ ಬೆಳೀಲಿ ಅಂತ ನಾವೆಲ್ಲ ಆಶಿಸ್ತೀವಿ. ನಮ್ಮ ಆಶೀರ್ವಾದ ಸದಾ ಇರುತ್ತೆ, ನಮ್ಮ ಸಹಕಾರ ಅವ್ನಿಗೆ ಯಾವಾಗಲೂ ಇರುತ್ತೆ. ಸೊ ಇದೇ ರೀತಿ ಬೆಳಿಬೇಕು ಅಂತ ನಾನು ಆಶಿಸ್ತೀನಿ. ಪರ್ಟಿಕ್ಯುಲರಾಗಿ ನನ್ನ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ಹೇಳಬೇಕು ಅಂದರೆ, ಫಿಟ್ನೆಸ್ ಅನ್ನೋದು ಎಲ್ಲರಿಗೂ ತುಂಬ ಮುಖ್ಯವಾಗಿರುತ್ತೆ, ಅದು ಹೆಣ್ಮಕ್ಳಿಗೆ ಮುಖ್ಯವಾಗಿರುತ್ತೆ. ಸೊ ನಾವು ಎಷ್ಟು ನಮ್ಮ ಬಾಡಿ ಫಿಟ್ನೆಸ್ನ ಮೇಂಟೈನ್ ಮಾಡ್ತೀವೋ ಅಷ್ಟು ನಮಗೆ ಲೇಟರ್ ಡೇಸಲ್ಲಿ, ಲೈಕ್ ವಯಸ್ಸಾದಮೇಲೆ ನಮಗೆ ಅದೇ ಒಂದು ಎನರ್ಜಿನ ಕಾಪಾಡ್ಕೋಬೋದು. ಸೊ ಇದು ಎಲ್ಲರಿಗೂ, ಯುವ ಪೀಳಿಗೆ ಅಂತೂ ಇವಾಗ ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ಕ್ರೇಜ್ನ ಹೊಂದಿದೆ. ಇದು ಅವಶ್ಯಕತೆ ಇರೋದ್ರಿಂದ ಎಲ್ಲರೂ ಇದ್ರ ಬಗ್ಗೆ ಒಲವು ಮೂಡಿಸ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಪರ್ಟಿಕ್ಯುಲರಾಗಿ ಈ ಜಿಮ್ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ಮ ಭರತ್ ಬಗ್ಗೆ ಹೇಳಬೇಕು ಅಂದರೆ, ಅವನು ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದಾನೆ. ನನಗೆ ಗೊತ್ತಿರೋ ಪ್ರಕಾರ ಒನ್ಸ್ ಲಾಂಗ್ ಬ್ಯಾಕ್ ನನಗೆ ಅವನು ಕೋಚ್ ಆಗಿದ್ದ, ಕೋಚ್ ಅಂದರೆ ಟ್ರೈನರ್ ಆಗಿದ್ದ, ಟ್ರೈನಿಂಗ್ ಮಾಡಿ ಮಾಡಿಸ್ತಾ ಇದ್ದ.
ತುಂಬಾ ಕಲ್ತಿದ್ದೀನಿ, ಪ್ಲಸ್ ತುಂಬಾ ಹೇಳ್ಕೊಟ್ಟಿದ್ದೀನಿ ಕೆಲವೊಂದರಲ್ಲಿ, ಕೆಲವೊಂದು ವಿಚಾರಗಳಲ್ಲಿ ಅವನು ಕಲ್ತಿದ್ದಾನೆ. ಸೊ ಇದೇ ರೀತಿ ಕಲೀಲಿ, ಬೆಳೀಲಿ, ಮುಂದುವರಿಲಿ. ನಾವು ಅದನ್ನ ನಮ್ಮ ನಾವು ನೋಡಬೇಕು ಅಂತ ನಮ್ಮ ಆಸೆ. ಸೊ ಎಲ್ಲ ಒಳ್ಳೇದಾಗಲಿ, ದೇವ್ ದೇವ್ರು ಒಳ್ಳೇದು ಮಾಡಲಿ. Congratulations, all the very best.
Bidraguppe ಗೇಟ್ನಲ್ಲಿ ನಮ್ಮ ಸಹೋದರ ಭರತ್ ಅವರ ನೇತೃತ್ವದಲ್ಲಿ ಹೊಸದಾಗಿ ಫೀನಿಕ್ಸ್ ಫಿಟ್ನೆಸ್ ಅಂತ ಜಿಮ್ಮನ್ನು ಇವತ್ತು ಓಪನ್ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಸಹೋದರ ಭರತ್ ಅವರು ಸುಮಾರು ವರ್ಷಗಳಿಂದ ಈ ಒಂದು ಫೀಲ್ಡ್ನಲ್ಲಿ ಒಂದು ಒಳ್ಳೆಯ ಪ್ರಾಮಾಣಿಕ ಸೇವೆಯನ್ನು ಮಾಡ್ಕೊಂಬಂದು ಇವತ್ತು ಹೊಸದಾಗಿ ಒಂದು ಸಂಸ್ಥೆಯನ್ನು, ಫೀನಿಕ್ಸ್ ಫಿಟ್ನೆಸ್ ಅಂತ ಒಂದು ಸಂಸ್ಥೆಯನ್ನು ಓಪನ್ ಮಾಡಿ ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಒಂದು ಹೊಸ ಹೊಸ ಉಪಕರಣಗಳನ್ನ ತಂದು ಇಲ್ಲಿ ಓಪನ್ ಮಾಡಿದ್ದಾರೆ. ಎಲ್ಲರೂ ಇದನ್ನು ಬಳಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಅವಕಾಶವನ್ನು ಪಡ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಹೆಸರು ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮತ್ತು ಭರತ್ ಅವರು ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಒಳ್ಳೆಯ ಅವಕಾಶಗಳನ್ನ ಬಳಸ್ಕೊಂಡು ಒಂದು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ.
ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ಭರತ್ರವರು ಹುಡುಗರಿಗೆ ಇದು ಸ್ಲಿಮ್ ಆಗಿರಬೇಕು ಮತ್ತು ಜಿಮ್ ಮಾಡಬೇಕಂತ ಎಲ್ಲ ಇವಾಗೆಲ್ಲ ಹುಡುಗರನ್ನು ಇದು ಇದಿದೆ. ಎಲ್ಲ ಹುಡುಗರು ಬಂದು ಜಿಮ್ ಜಿಮ್ ಮಾಡಿ ಎಲ್ಲ ಫಿಟ್ನೆಸ್ ಕೈ ಕೊಡಬೇಕು ಅಂತ. ಮತ್ತು ನನ್ನ ಮಗಳು ಸಮೇತ ಫಿಟ್ನೆಸ್ ಕಳಿಸ್ತಾಯಿದ್ದೀನಿ. ಮತ್ತು ನಾನು ಬರಬೇಕು ಅಂತ ಹೇಳಿದ್ರು. ನಾನು ಬಂದು ಇಲ್ಲಿ ಫಿಟ್ನೆಸ್ಸು ಅದಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ಒಂದು ಟೈಮಲ್ಲೇ ಬಂದು ಒಂದು ಅವರ್ ಅರ್ಧ ಗಂಟೆ ಇದ್ದು ಪಾರ್ಟಿಸಿಪೇಟ್ ಮಾಡಿ ನಾವು ಸ್ವಲ್ಪ ಹೆಲ್ತು ಎಲ್ಲ ವಿಷಯ ಇರೋದಕ್ಕೆ ಒಂದೆರಡು ದಿವಸ ಬಂದು ನಾವು ಮಾಡ್ತೀವಿ. ಅದೆಲ್ಲ ಬಂದು ಭರತ್ ಮತ್ತು ಅವ್ರ ಸ್ನೇಹಿತರನ್ನ ಇನ್ನೂ ಹೆಚ್ಚಾಗಿ ಸೇರಿಸೋಕ್ಕೆ ಬಂದು ಮಾಡಬೇಕು ಅಂತ ಕೋರ್ಕೊಳ್ತೀನಿ.
ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಭರತ್ನವರು ಆ, ಬಿದರಗುಪ್ಪೆ ಗೇಟ್ ಹತ್ರ ಫಿನಿಕ್ಸ್ ಫಿಟ್ನೆಸ್ ಅಂತ ಜಿಮ್ನ ಹೊಸದಾಗಿ ಓಪನ್ ಮಾಡಿದ್ದಾರೆ. ಈ ದಿನ ಅದ್ಧೂರಿಯಾಗಿ ಎಲ್ಲ ಹುಡುಗರ ಜೊತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಮುಂದಕ್ಕೆ ಎಲ್ಲ ಹುಡುಗರು ಬಂದು ಈಗ ಈ ಜಿಮ್ಗೆ ಸೇರಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತೆ ಇನ್ನೂ ಅವ್ರಿಗೆ ಆ, ಮುಂದಿನ ಮಟ್ಟಕ್ಕೆ ಹೋಗೋ ಥರ ಎಲ್ಲ ಯುವಕರು ಸ್ಪೋ ಪ್ರೋತ್ಸಾಹ ನೀಡಿ ನಮ್ಮ ಗೆಳೆಯನ್ನ ಬೆಳೆಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಮತ್ತು ನಮ್ಮ ಸಹೋದರರಾದಂಥ ಭರತ್ ಅವರ ನೇತೃತ್ವದಲ್ಲಿ ಫಿನಿಕ್ಸ್ ಒಂದು ಜಿಮ್ಮನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ಐಷಾರಾಮಿಯಾಗಿ, ಭಾಳ ಬೃಹತ್ತಾಗಿ ಎಲ್ಲ ಥರದ ಆ ಒಂದು ಇನ್ಸ್ಟ್ರೂಮೆಂಟ್ಸ್ನೆಲ್ಲ ಹಾಕಿ ಬೃಹತ್ ಮಟ್ಟದಲ್ಲಿ ಮಾಡಿದ್ದಾರೆ. ಸೊ ಇದರ ಸದ್ಬಳಕೆಯನ್ನು ಈ ಭಾಗದ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಪಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಈ ಒಂದು ಹೊಸದಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ಫಿನಿಕ್ಸ್ ಫಿನಿಕ್ಸ್ ಅಂತೆ ಫಿನಿಕ್ಸ್ ಪಕ್ಷಿಯಂತೆ ಪ್ರಜ್ವಲಿಸಲಿ ಅಂತೇಳಿ ನಾನು ಶುಭಾಶಯಗಳನ್ನು ಹೇಳ್ತೀನಿ.
ಇವತ್ತು ಬಿದರಗುಪ್ಪೆಯಲ್ಲಿ ಫಿನಿಕ್ಸ್ ಫಿಟ್ನೆಸ್ಸನ್ನು ನಮ್ಮ ಸಹೋದರಾದ ಭರತ್ ಅವರು ಓಪನಿಂಗ್ ಮಾಡಿದ್ದಾರೆ. ಅವ್ರಿಗೆ ಆ ದೇವರು ಈ ಒಂದು ಫಿಟ್ನೆಸ್ ಸೆಂಟ್ರಲ್ಲಿ ಒಳ್ಳೇದು ಮಾಡಲಿ. ಅದೇ ರೀತಿ ಈ ಭಾಗದ ಎಲ್ಲ ಯುವಕರು ಬಂದು ಹೆಚ್ಚಾಗಿ ಈ ಫಿನಿಕ್ಸ್ ಸೆಂಟ್ರಲ್ಲಿ ಫಿನಿಕ್ಸ್ನಂತೆ ಫಿನಿಕ್ಸ್ ಪಕ್ಷಿಯಂತೆ ಈ ದೇಹದಂಡ ಮಾಡಿ ಅವರ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಇಲ್ಲ ಅಂದರೆ ಏನೂ ಇಲ್ಲ. ಅದಕ್ಕಾಗಿ ಆರೋಗ್ಯದ ಬಗ್ಗೆ ಒತ್ತು ಕೊಟ್ಟು ಎಲ್ಲರೂ ಒಳ್ಳೆಯ ಇದನ್ನು ಎಕ್ವಿಪ್ಮೆಂಟ್ ಇಟ್ಟಿ ಇಟ್ಟಿದ್ದಾರೆ. ಅದೇ ರೀತಿ ಈ ಭಾಗದಲ್ಲಿ ಈ ರಸ್ತೆಯಲ್ಲಿ ನಾನು ನೋಡ್ದಂಗೆ ಇದು ಬಹಳ ಅತ್ಯುತ್ತಮವಾಗಿದೆ. ಅವರಿಗೆ ಆ ದೇವರು ಮತ್ತೆ ಜನಗಳ ಒಂದು ಫಿಟ್ನೆಸ್ಗೆ ಬಂದು ಹೆಚ್ಚಾಗಿ ಭಾಗವಹಿಸಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತೀನಿ.
ಏನು ಇವತ್ತು ನಮ್ಮ ಬಹಳ ನುರಿತ ಒಬ್ಬ ದೇಹದಾರ್ಢ್ಯ ಪಟು ಭರತ್ ಕಳೆದ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ತನ್ನ ದೇಹವನ್ನು ದಂಡಿಸ್ತಾ ಆಮೇಲೆ ಭಾಳಷ್ಟು ನೂರಾರು ಜನಕ್ಕೆ ಇದೊಂದು ತರಬೇತಿಯನ್ನು ನೀಡುತ್ತಾ ಭಾಳ ವರ್ಷಗಳ ಕಾಲ ಅವರು ಭಾಳ ದೊಡ್ಡ ದೊಡ್ಡ ಒಂದು ಜಿಮ್ಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪರಿಣಿತಿ ಹೊಂದಿರ್ತಾರೆ. ಅದ್ರ ಜೊತೆಗೆ ಭಾಳ ವೈಜ್ಞಾನಿಕವಾಗಿ ನಾನು ಕೂಡ ಅವ್ರ ಜೊತೆಯಲ್ಲಿ ಕೆಲವಾರು ದಿನ ಸುಮಾರು ಎರಡು ಮೂರು ತಿಂಗಳು ಅವರ ತರಬೇತಿಯನ್ನು ಪಡೆದಿದ್ದೇನೆ. ಪ್ರತಿಯೊಬ್ಬರ ತೂಕ, ಅವರ ಶಕ್ತಿ ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅದರಲ್ಲಿ ಭಾಳ ಚಿಕ್ಕ ವಯಸ್ಸವರಿರ್ಬೋದು ಅಥವಾ ಅವರ ಮಾಡ್ತಕ್ಕ ಸಂದರ್ಭದಲ್ಲಿ ಐವತ್ತು ವರ್ಷ ಐವತ್ತೈದು ವರ್ಷದ ಕೂಡ ಬಂದಿದ್ದಾರೆ. ಭಾಳ ವೈಜ್ಞಾನಿಕವಾದಂಥ ಒಂದು ತರಬೇತಿಯನ್ನು ನೀಡ್ತಾರೆ. ಸೊ ಅದು ಅವರಿಗೆ ಭಾಳ ಚಿಕ್ಕ ವಯಸ್ಸಿಂದ ಬಂದಿರತಕ್ಕಂಥ ಒಂದು ಕಲೆ ಅಂತ ಭಾವಿಸುತ್ತೆ. ಈ ದಿನ ಏನು ನಮ್ಮ ಸೋದರಾದಂಥ ಸದ್ದಾಮ್ ಅವರು ಮತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷನ ಮಂಜುನಾಥ್ ದೇವ ಸಾಹೇಬ್ ಹೇಳ್ದಂಗೆ ಆರೋಗ್ಯವೇ ಜೀವನ. ಭಾಳ ಇವತ್ತು ಏನು ಇವತ್ತು ಜಿಮ್ ತೆರೆದಿದ್ದಾರೆ, ಇದರ ಸದುಪಯೋಗ ಎಲ್ಲರೂ ಪಡಿಸ್ಕೊಳ್ಬೇಕು. ಒಂದು ತಿಂಗಳಿಗೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಭಾಳಷ್ಟು ಖರ್ಚು ಮಾಡ್ತಾ ಇರ್ತೀರ, ಆದರೆ ಅದೇ ಹಣನ ತಂದು ಇಲ್ಲಿ ದಯವಿಟ್ಟು ನಂಬಿ ಇಲ್ಲಿ ನೀವು ಜಿಮ್ಮಿಗೆ ಬನ್ನಿ. ಭಾಳ ನುರಿತವ್ರು ನಮ್ಮ ಭರತ್ ಆಗಿರ್ಬೋದು, ಶ್ರೀರಾಮು ಮತ್ತು ಇನ್ನೂ ಭಾಳ ಅವ್ರದ್ದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ನಾವು ಅವ್ರ ಕೈ ಕೆಳ ಅವರ ಒಂದು ತರಬೇತಿಯ ಅಂಡರಲ್ಲಿ ಒಳಪಟ್ಟಿರೋದ್ರಿಂದ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ನೀವು ತಕ್ಷಣವೇ ಸೇರಿಕೊಳ್ಳಿ. ಭಾಳ ಆಫರ್ ಇದೆ, ಭಾಳಷ್ಟು ಕಡಿಮೆ ಆಫರು, ಭಾಳಷ್ಟು ಆಫರ್ ಇದೆ. ಬಂದರೆ ಕೇಳಿದ್ರಿ, ಭಾಳ ಹತ್ತಿರದಲ್ಲಿದೆ ಸುತ್ತಮುತ್ತಲೆಲ್ಲನೂ. ದಯವಿಟ್ಟು ನಿಮ್ಮ ಆರೋಗ್ಯ ಸರಿಪಡಿಸ್ಕೊಂಡ್ರೆ ಸಮಾಜದ ಆರೋಗ್ಯನೂ ಸರಿ ಇರುತ್ತೆ. ಈ ಫಿನಿಕ್ಸ್ ಫಿಟ್ನೆಸ್ ಏನಿದೆ ಅದು ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಕೂಡ ಅತ್ಯುತ್ತಮವಾದಂಥ ಒಂದು ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ಎರಡನ್ನೂ ಕಟ್ಟಿಕೊಡುತ್ತೆ ಅಂತ ನಾನು ನಂಬುತ್ತಾ, ಇದನ್ನು ತೆರೆದಿರ್ತಕ್ಕಂಥ ಸೋದರ ಭರತ್ಗೆ ಮತ್ತು ಅವರ ಸಹೋದ್ಯೋಗಿಗಳಿಗೆ, ಅವರ ಸಹೋದ್ಯೋಗಿಗಳಾದಂಥ ನಮ್ಮ ಶ್ರೀರಾಮ್ ಮತ್ತು ಇನ್ನೂ ಸಹೋದ್ಯೋಗಿಗಳಿಗೆ ಭಗವಂತ ಹೆಚ್ಚಿನ ರೀತಿ ಯಶಸ್ಸನ್ನು ಕೊಡಲಿ.
ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪಾವನಾ ಗೌಡ. ಇವತ್ತು ನಾವು ಸಜ್ ಸರ್ಜಾಪುರ ರೋಡ್ನಲ್ಲಿರೋ ಬಿದರಗುಪ್ಪೆನಲ್ಲಿ ಫೀನಿಕ್ಸ್ ಫಿಟ್ನೆಸ್ ಸೆಂಟರ್ನಲ್ಲಿದ್ದೀವಿ. ಗ್ರ್ಯಾಂಡ್ ಓಪನಿಂಗ್ ಇವತ್ತು. ಆಲ್ the best Bharat ಅವರೇ. ಫಸ್ಟ್ ಬ್ರಾಂಚ್, ನೆಕ್ಸ್ಟ್ ಟೈಮ್ ಇನ್ನೂ ಬ್ರಾಂಚಸ್ಗಳನ್ನ ಓಪನ್ ಮಾಡಿ, ಆ ಶಕ್ತಿ ಕೊಡಲಿ. And all the best for all the members. Fitness ಅನ್ನೋದು it's every day part of life. ನಾವು ಪ್ರತಿದಿನದ ಜೀವನದಲ್ಲಿ ಒನ್ ಅವರ್ ಫಿಟ್ನೆಸ್ ಎತ್ತಿಡೋದು ತುಂಬಾನೇ important. That's the biggest gift we can give to our self. Future ಅಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡು ಹೆಲ್ತ್ಗೆ ಅಂತ ಒಂದು ದುಡ್ಡು ಸೇವ್ ಮಾಡೋ ಬದಲು ಆ ದುಡ್ಡನ್ನ ಈಗಲೇ ಎವ್ರಿ ಡೇ ಒಂದು ಫಿಟ್ನೆಸ್ ಜರ್ನಿಗೋಸ್ಕರ ಎತ್ತಿಡೋದು ತುಂಬಾ ಬೆಸ್ಟ್ ಚಾಯ್ಸ್ ಅಂತ ನಾನು ನಂಬ್ತೀನಿ. Prevention is better than cure ಅನ್ನೋ ಹಾಗೆ ಎವ್ರಿ ಡೇ ಸ್ವೆಟ್ ಆಗಿ ವರ್ಕೌಟ್ ಮಾಡಿ. ಜಸ್ಟ್ not only body build ಮಾಡಬೇಕು ಅಂತಲ್ಲ, just to keep yourself healthy, it's very important to workout every day. Make sure ನಿಮ್ಮ ಜೀವನದಲ್ಲಿ ಇದನ್ನ ಅಡಾಪ್ಟ್ ಮಾಡ್ಕೋತೀರಾ ಅಂತ. ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಹೆಲ್ಪ್ ಆಗುತ್ತೆ. And every day routine, life will completely change if you get into physical fitness. So ಹಾಗಾಗಿ this is very important for life. ಈ ತರ ಹಾಸ್ಪಿಟಲ್ಸ್ಗಳು ಹೆಚ್ಚು ಆಗಲಿ than that medical hospitals in the world ಅಂತ ನಾನು ವಿಶ್ ಮಾಡ್ತೀನಿ. ಅಂಡ್ ಭರತ್ ಅವ್ರಿಗೆ ವೆರಿ ಆಲ್ the best. ನಿಮ್ಮ ಜರ್ನಿ ಹೀಗೆ ಕಂಟಿನ್ಯೂ.
ನಮಸ್ತೆ, ನಾನು ಸತೀಶ್ ಕ್ಯಾಲಬಾಲ್ಸ್ ಅಂತ, ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬಿಲ್ಡರ್. ಇವತ್ತು ಫಿನಿಕ್ಸ್ ಫಿಟ್ನೆಸ್ ಅಂತ ಭರತ್ ಅವರು ಒಂದು ಹೊಸದಾಗಿ ಬಿದರಗುಪ್ಪೆ ಸರ್ಜಾಪುರ್ ರೋಡಲ್ಲಿ ಮಾಡಿದ್ದಾರೆ. ತುಂಬ ಎಕ್ವಿಪ್ಮೆಂಟ್ಸ್ ಹಾಕಿದ್ದಾರೆ. ತುಂಬ ಹೊಸ ಹೊಸ ಥರದ್ದೆಲ್ಲ ನೋಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಈ ಥರ ಒಂದು ವಿಶಾಲವಾಗಿ ತುಂಬ ಒಂದು ಪ್ರೈಮ್ ಏರಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ದಯ ದಯವಿಟ್ಟು ಎಲ್ಲ ಆ, ತುಂಬ ಜನ ಬಂದು ಇಲ್ಲಿ ಸೇರ್ಕೊಳ್ಳಿ. ತುಂಬ ಎಕ್ಸ್ಪರ್ಟ್ ಟ್ರೈನರು, ನನಗೆ ತುಂಬ ಹಳೆ ಪರಿಚಯ ಭರತ್ ಅವರು. ಇವರಿಗೆ ಒಳ್ಳೇದಾಗಲಿ ಇವರು ಹೊಸ ಶಾಪ್ಗೆ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು. Thank you sir.
ಅನ್ನೋ ಒಂದು ಜಿಮ್ ಓಪನಿಂಗ್ ಬಂದಿದೆ. ತುಂಬಾನೇ ಅದ್ಭುತವಾಗಿ ಮಾಡಿದ್ದಾರೆ, ಖುಷಿ ಆಗುತ್ತೆ. ಫಿಟ್ನೆಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಯಾವುದೇ ಥರ ಫಿಟ್ನೆಸ್ ಇರಲಿ, ವಾಕಿಂಗ್.
ಅಥವಾ ಸಮ್ ಸ್ಪೋರ್ಟ್ ಆಗಲಿ ಅಥವಾ strength training, mix martial arts, anything is very important. And ನಾನು ನಿಮ್ಮೆಲ್ಲರಿಗೂ ಎನ್ಕರೇಜ್ ಮಾಡ್ತೀನಿ, ಅಟ್ಲೀಸ್ಟ್ ಒಂದು ಹಾಫ್ ಅನ್ ಅವರ್ ಅಥವಾ ಒನ್ ಅವರ್ ನಿಮ್ಮನ್ನ ಈ ಒಂದು ಎಕ್ಸಸೈಸ್ ರೊಟೀನಲ್ಲಿ ತೊಡಸ್ಕೊಳ್ಳಿ. I am sure it be worth it. Yeah, and ಏನು ಹೇಳಿ, ತುಂಬಾ ಖುಷಿ ಆಗ್ತಿದೆ. ನಾನು ಇವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಅವರು ಜಿಮ್ನ ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಆ್ಯಂಡ್ ಬನ್ನಿ, ಸೇರ್ಕೊಳ್ಳಿ. I am sure ನಿಮ್ಮ ಇವ್ರು ಡಿಸಪಾಯಿಂಟ್ ಮಾಡಲ್ಲ ಅಂತ ಅನ್ಕೋತೀನಿ. Yes, so yeah, all the best to.